ಮಣಿಮುಂಡ ಆಂಗ್ಲ ಮಾಧ್ಯಮ ಶಾಲೆಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದ ಶಾಲಾ ವಾರ್ಷಿಕ ಸ್ನೇಹ ಸಮ್ಮಿಲನ. ವಿದ್ಯಾಭ್ಯಾಸ ರಂಗದಲ್ಲಿ ತನ್ನದೇ ಆದ ಶೈಲಿಯಲ್ಲಿ ಈಗಾಗಲೇ ಜನಮನ್ನಣೆಯನ್ನು ಪಡೆದಿರುವ ಮಣಿಮುಂಡ ಆಂಗ್ಲ ಮಾಧ್ಯಮ ಶಾಲೆಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದ ಶಾಲಾ ವಾರ್ಷಿಕ ಸ್ನೇಹ ಸಮ್ಮಿಲನ ಸಡಗರ ಸಂಭ್ರಮದೊಂದಿಗೆ ಬೇಕೂರು ಸಿ ಪ್ಯಾಲೇಸ್ ಸಭಾಂಗಣದಲ್ಲಿ ಬಹಳ ಅದ್ದೂರಿಯಾಗಿ ನೆರವೇರಿತು. ತನ್ನದೇ ಆದ ಶೈಲಿಯಲ್ಲಿ ವಿದ್ಯಾರ್ಥಿಗಳನ್ನು ವಿಶ್ವಮಾನವರಾಗಿ ಹಾಗೂ ದೇಶದ ಉತ್ತಮ ಪ್ರಜೆಯನ್ನಾಗಿ ಸಿದ್ಧಪಡಿಸುವ ಗುರಿಯನ್ನು ಇಟ್ಟುಕೊಂಡಿರುವ ಮಹತ್ವಾಕಾಂಕ್ಷಿ ಶಾಲೆಯಲ್ಲೊಂದಾಗಿದೆ ಮಣಿಮುಂಡ ಆಂಗ್ಲ ಮಾಧ್ಯಮ ಶಾಲೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರ ಕಾಲದಲ್ಲಿ ಮಕ್ಕಳಿಗಾಗಿ ನರ್ಸರಿ ಹಾಗೂ ಮಹಿಳೆಯರಿಗಾಗಿ ಹೊಲಿಗೆ ತರಗತಿಗಳೊಂದಿಗೆ ತನ್ನ ಸೇವಾ ಪ್ರಯಾಣವನ್ನು ಆರಂಭಿಸಿದ ಈ ತಂಡ ಎರಡು ಸಾವಿರದ ಏಳರಲ್ಲಿ ಸ್ಥಳೀಯ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡುವ ದೀರ್ಘಕಾಲದ ಕನಸನ್ನು ನನಸುಗೊಳಿಸಲು ಮೂಸಾ ಹಾಜಿ ಆಲುವಾಯ್ ಹಾಗೂ ಮೊಹಮ್ಮದ್ ಅಜೀಂ ಮಣಿಮುಂಡಾರವರ ನೇತೃತ್ವ ಹಾಗೂ ಉದ್ಯಮಿ ಅಬ್ದುಲ್ ಹಮೀದ್ ರವರ ಆತ್ಮಾರ್ಥ ಬೆಂಬಲದೊಂದಿಗೆ ಮಣಿಮುಂಡ ಆಂಗ್ಲ ಮಾಧ್ಯಮ ಶಾಲೆಯನ್ನು ಸ್ಥಾಪಿಸಿದೆ. ಈಗಾಗಲೇ ಈ ಶಾಲೆಯಲ್ಲಿ ಕಲಿತ ಅದೆಷ್ಟೋ ವಿದ್ಯಾರ್ಥಿಗಳು ಇಂದು ದೇಶ ವಿದೇಶಗಳಲ್ಲಿ ಉನ್ನತ ಹುದ್ದೆಗಳಲ್ಲಿ ಗುರುತಿಸಿಕೊಂಡಿರುವುದು ಈ ಶಾಲೆಯ ವಿಶೇಷತೆಯಾಗಿದೆ. ಇಂದು ಈ ಶಿಕ್ಷಣ ಕೇಂದ್ರ ಹೆಮ್ಮರವಾಗಿ ಬೆಳೆದು ನಾಡಿನ ಜನತೆಗೆ ನೆರಳಾಗಿದೆ. ಆರ್ಥಿಕ ಅಸಮಾನತೆ ಹಾಗೂ ಸರಿಯಾದ ಸಾರಿಗೆ ಸೌಲಭ್ಯಗಳ ಕೊರತೆಗಳಂತಹ ಸವಾಲುಗಳ ಮಧ್ಯೆ ಕೂಡ ಎರಡು ಸಾವಿರದ ಇಪ್ಪತ್ತರಲ್ಲಿ ಶಾಲೆಯ ಮೊದಲ ಹತ್ತನೇ ತರಗತಿ ಬ್ಯಾಚ್ ಶ್ಲಾಘನೀಯ ಸಾಧನೆ ಮಾಡಿದೆ. ಮುಂದಿನ ಶೈಕ್ಷಣಿಕ ವರ್ಷಗಳಲ್ಲಿ ಅನೇಕ ವಿದ್ಯಾರ್ಥಿಗಳು ಪದವಿ ಶಿಕ್ಷಣ ಪೂರ್ಣಗೊಳಿಸಿ ಯುಪಿಎಸ್ಸಿ, ಸಿಎ, ವೈದ್ಯಕೀಯ, ಇಂಜಿನಿಯರಿಂಗ್ ಹಾಗೂ ಪ್ಯಾರಾಮೆಡಿಕಲ್ ಕೋರ್ಸ್ಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈ ಶಾಲೆ ಹಲವು ರೀತಿಯ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದ್ದು, ಸೂಕ್ತವಾದ ರಸ್ತೆಯ ವ್ಯವಸ್ಥೆ ಕೂಡ ಇಲ್ಲದ ಸ್ಥಳದಲ್ಲಿ ತಲೆ ಎತ್ತಿರುವ ಹಿನ್ನೆಲೆಯಲ್ಲಿ ಹಲವು ರೀತಿಯ ವ್ಯವಸ್ಥೆಗಳು ದಾನಿಗಳಿಂದ ಒಲಿದು ಬರಬೇಕಾಗಿದೆ. ಶಾಲಾ ವಾರ್ಷಿಕೋತ್ಸವದ ಸುದಿನದಂದು ಶಾಲಾ ವಿದ್ಯಾರ್ಥಿಗಳು, ರಕ್ಷಕ ಶಿಕ್ಷಕ ಸಂಘ, ಆಡಳಿತ ಮಂಡಳಿ ಈ ಆಚರಣೆಯನ್ನು ಉತ್ಸಾಹಭರಿತಗೊಳಿಸಿ ಹಬ್ಬವನ್ನಾಗಿಯೇ ಆಚರಿಸುವ ದೃಶ್ಯ ಕಂಡುಬಂತು. ಶಾಲಾ ಆಡಳಿತಾಧಿಕಾರಿ ಮೊಹಮ್ಮದ್ ಅಜೀಂ ಮಣಿಮುಂಡಾರವರ ಅಧ್ಯಕ್ಷತೆಯಲ್ಲಿ ನಡೆದ ಶಾಲಾ ವಾರ್ಷಿಕೋತ್ಸವವನ್ನು ಪ್ರತಿಷ್ಠಿತ ಬರಹಗಾರ ಇಸ್ಮತ್ ಪಜೀರ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಇಸ್ಲಾಂ ಧರ್ಮವು ಜ್ಞಾನಕ್ಕೆ ನೀಡಿರುವ ಸ್ಥಾನ ಅಪಾರ. ಇಸ್ಲಾಂನಲ್ಲಿ ಶಿಕ್ಷಣವು ಕೇವಲ ವ್ಯಕ್ತಿಯನ್ನು ಮಾತ್ರವಲ್ಲ, ಸಂಪೂರ್ಣ ಸಮಾಜವನ್ನು ಬೆಳಗಿಸುವ ದೀಪದಂತೆ. ಜ್ಞಾನದಿಂದಲೇ ನಾವು ಅಜ್ಞಾನವನ್ನು ದೂರ ಮಾಡಬಹುದು, ನ್ಯಾಯ ಮತ್ತು ಸಮಾನತೆಯ ಮಾರ್ಗದಲ್ಲಿ ಸಾಗಬಹುದು ಎಂದು ಹೇಳಿ ಸಮಾರಂಭಕ್ಕೆ ಶುಭ ಹಾರೈಸಿದರು.
ಪವಿತ್ರ ಕುರ್ಆನ್ನ ಮೊದಲ ಅವತೀರ್ಣಿತ ಪತ್ರ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಅಲ್ಲಾಹನು ಜಿಬ್ರೀಲ್ ಅಲೈಹಿಸ್ಸಲಾಂನ ಮೂಲಕ ಮೊದಲು ಅವತೀರ್ಣಗೊಳಿಸಿದ ಪದ ಇಕ್ರಾ, ಓದಿರಿ. ನಿಮ್ಮನ್ನು ಸೃಷ್ಟಿಸಿದ ಅಲ್ಲಾಹನ ನಾಥನ ಹೆಸರಿನಿಂದ ಓದಿರಿ. ಅಲ್ಲಮ ಬಿಲ್ ಕಲಂ, ಅವನು ಕಲಂನಿಂದ ಕಲಿಸಿ. ಈ ಮೂಲಕ ಇಸ್ಲಾಂ ಶಿಕ್ಷಣಕ್ಕೆ ಎಷ್ಟು ಮಹತ್ವ ನೀಡುತ್ತದೆ ಎಂಬುದನ್ನು ನಾವು ಅರಿತುಕೊಳ್ಳಲಿಕ್ಕೆ ಸಾಧ್ಯ.
ಬಳಿಕ ಅಧ್ಯಕ್ಷತೆಯನ್ನು ವಹಿಸಿದ ಶಾಲಾ ಆಡಳಿತಾಧಿಕಾರಿ ಮೊಹಮ್ಮದ್ ಅಜೀಂ ಮಣಿಮುಂಡಾರವರು ಮಾತನಾಡಿ, ಈ ವಿದ್ಯಾಸಂಸ್ಥೆ ಲಾಭದ ಉದ್ದೇಶದಿಂದ ಸ್ಥಾಪಿತವಾದ ಸಂಸ್ಥೆಯಲ್ಲ. ಇದನ್ನು ನಿರ್ಮಿಸಿದವರ ಉದ್ದೇಶ ಹಣಾರ್ಜನೆ ಅಲ್ಲ, ಜ್ಞಾನಾರ್ಜನೆ. ಇಲ್ಲಿ ಶಿಕ್ಷಣ, ಸೇವೆ, ಮೌಲ್ಯಗಳು ಮತ್ತು ಸಮಾಜದ ಪ್ರಗತಿಯನ್ನು ಮೊದಲ ಆದ್ಯತೆಯಾಗಿಟ್ಟಿದ್ದೇವೆ. ಪ್ರತಿ ವಿದ್ಯಾರ್ಥಿಯ ಬೆಳವಣಿಗೆ, ಅವರ ಭವಿಷ್ಯದ ನಿರ್ಮಾಣ ಹಾಗೂ ಅವರಲ್ಲಿರುವ ಸಾಮರ್ಥ್ಯವನ್ನು ಅರಳಿಸುವುದು ಇದೇ ನಮ್ಮ ನಂಬಿಕೆ, ಇದೇ ನಮ್ಮ ಧ್ಯೇಯ ಎಂದು ಹೇಳಿ ಸಮಾರಂಭಕ್ಕೆ ಆಗಮಿಸಿದ ಎಲ್ಲ ಅತಿಥಿಗಳನ್ನು ಸ್ವಾಗತಿಸಿದರು.
ആരോടും വളരെ ആത്മവിശ്വാസത്തോടെ പറയാൻ നമ്മൾക്ക് സാധിക്കും, നമ്മുടെ ഇൻസ്റ്റിറ്റ്യൂഷൻ തുടക്കം മുതൽ ഇന്ന് വരെ ഒരു കമേഴ്ഷ്യൽ ഇൻസ്റ്റിറ്റ്യൂഷൻ അല്ല. തികച്ചും ചാരിറ്റി പർപ്പസിന് നമ്മുടെ എക്സ്പെൻസസ് പോലും മീറ്റ് ചെയ്യാൻ പറ്റാത്ത റവന്യൂസ് ആണ് നമ്മൾക്ക് കിട്ടുന്നത്. പക്ഷെ നമ്മുടെ ചുറ്റുവട്ടത്തുള്ള കുട്ടികൾക്ക്, അവർക്ക് നമ്മുടെ കീഴിൽ തന്നെ, നമ്മുടെ സൂപ്പർവിഷനിൽ തന്നെ ഏറ്റവും മികച്ച വിദ്യാഭ്യാസം നൽകണം എന്നുള്ള ഒരു ഉദ്ദേശം കൊണ്ട് നടക്കുന്ന ഒരു ഇൻസ്റ്റിറ്റ്യൂഷനാണ്.
ಬಳಿಕ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಕಾಸರಗೋಡು ಸಾಹಿತ್ಯ ವೇದಿಕೆಯ ಉಪಾಧ್ಯಕ್ಷ ಅಶ್ರಫ್ ಅಲಿ ಚೇರಂಗೈ ಅವರು ಮಾತನಾಡಿ, ವಿದ್ಯಾಭ್ಯಾಸವು ಕೇವಲ ಪುಸ್ತಕದ ಜ್ಞಾನವಲ್ಲ, ಅದು ನಮ್ಮ ಜೀವನದ ದಿಕ್ಕು ತೋರಿಸುವ ದೀಪ. ಇದು ನಾವು ಪಡೆಯುವ ಶಿಕ್ಷಣ ನಾಳೆಯ ನಮ್ಮ ಸಮಾಜದ ಗುಣಮಟ್ಟವನ್ನು ನಿರ್ಧರಿಸುತ್ತದೆ. ಜ್ಞಾನವು ಮಾನವನನ್ನು ಬದಲಿಸುತ್ತದೆ, ಬದಲಾದ ಮನುಷ್ಯ ಸಮಾಜವನ್ನು ಬದಲಿಸುತ್ತಾನೆ ಎಂದು ಹೇಳಿ ಸಮಾರಂಭಕ್ಕೆ ಶುಭ ಹಾರೈಸಿದರು.
നമ്മുടെ മുന്നിൽ ഒരു ലക്ഷ്യമുണ്ട്. നമ്മുടെ മക്കൾ പഠിക്കണം, അവർ ഉയർന്ന നിലയിലെത്തണം, ഈ നാടിനും സമൂഹത്തിനും നേട്ടമുണ്ടാക്കുന്ന മക്കളായി വളരണം എന്നതാണ്. ഈ സ്വപ്നം കണ്ടുകൊണ്ട് വർഷങ്ങൾക്ക് മുമ്പ് ഒരു വ്യക്തി മുൻകൈയെടുത്ത് സ്ഥാപിച്ചതാണ് ഈ മണിമുണ്ട ഇംഗ്ലീഷ് മീഡിയം സ്കൂൾ എന്ന് എനിക്കറിയാം.
ಶಾಲಾ ಮುಖ್ಯೋಪಾಧ್ಯಾಯ ನಿಶಾಂತ್ ಶೆಟ್ಟಿ ವಾರ್ಷಿಕ ವರದಿ ಮಂಡಿಸಿದರು. ಕಾರ್ಯಕ್ರಮದ ಮುಖ್ಯ ಆಕರ್ಷಣೆಯಾಗಿ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಯೋಜಿಸಲಾಗಿತ್ತು. ನೃತ್ಯ, ನಾಟಕ, ಗೀತೆಯಂತಹ ವೈವಿಧ್ಯಮಯ ಪ್ರದರ್ಶನಗಳು ಮನ್ನಣೆ ಪಡೆಯಿತು.
ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಕೂಡ ನಡೆಯಿತು. ಇದೇ ಸಂದರ್ಭ ಶಿಕ್ಷಕರಿಗೂ ಸಿಬ್ಬಂದಿಗಳನ್ನು ಹಾಗೂ ಆಗಮಿಸಿದ ಅತಿಥಿಗಳನ್ನು ಪುರಸ್ಕರಿಸಿ ಅಭಿನಂದನೆಗಳನ್ನು ನೀಡಿ ಅವರ ಸೇವೆಗೆ ಕೃತಜ್ಞತೆ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮವು ಸೇರಿದವರೆಲ್ಲರಿಗೂ ಉತ್ಸಾಹ ಹಾಗೂ ಸಂಭ್ರಮ ತುಂಬಿದ ಒಂದು ಅದ್ಭುತ ಸ್ಮರಣೀಯ ದಿನವಾಗಿ ಮಾರ್ಪಾಡಾಯಿತು. ವಿದ್ಯಾರ್ಥಿನಿ ರಾಬಿಯಾ ಶೇಖ್ ಸ್ವಾಗತಿಸಿ ವಿದ್ಯಾರ್ಥಿ ಮಾಜ್ ಆದಂ ವಂದಿಸಿದರು.